ತಾಯಿ ಮಗನ ಸಂಬಂಧ ಹೆಂಗಿದೆ?
ನಮ್ಮ ಈ ಸಿನಿಮಾದಲ್ಲಿ ನಾವು
ಅಲ್ಲ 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 ಅಲ್ಲ, ಒಂದ್ ನಿಮಿಷ ನಿಲ್ಸಿ ನಿಲ್ಸಿ ನೀವು. ಅಲ್ಲ, ನೀವು ಯಾರ ಬಗ್ಗೆ ಯಾರ ಹತ್ರ ಕೇಳ್ತಾ ಇದ್ದೀರಾ?
ಇಂಟರ್ವ್ಯೂ ನಡೀತಾ ಇದೆ, ತಾಯಿ ಮಗ,
ಅಲ್ಲ, ಇಂಟರ್ವ್ಯೂ ಗೊತ್ತು ಸರ್, ನೀವು ಯಾರ ಬಗ್ಗೆ ಯಾರ ಹತ್ರ ಕೇಳ್ತಾ ಇದ್ದೀರಾ? ಮಗನ್ ಬಗ್ಗೆ ತಾಯ,
ಮಗ.
ಅದೇ ಮಗನ ಬಗ್ಗೆ ತಾಯಿ ಹತ್ರ ಕೇಳ್ತಾ ಇರೋದು.
ಅವ್ರು ಇವ್ರ ತಾಯ ಸರ್? ನಾನ್ ಸರ್ ತಾಯಿ, ನಾನು ಇಲ್ಲಿ ಕೂತಿದ್ದೀನಿ, ಅದ್ ಹೇಗೆ ಅವ್ರು ಅವ್ರ ಹತ್ರ ಕೇಳ್ತೀರಾ ನೀವು?
ಹಲೋ ಮೇಡಮ್, ನಿಮ್ಗೇನೋ ಕನ್ಫ್ಯೂಸ್ ಆಗಿದೆ. ನೀವ್ ಏನ್ ಮಾತಾಡ್ತಾ ಇದ್ದೀರಾ? ರಾಜ ನನ್ನ ಮಗ, ತಾಯಿ.
ರಾಜ ನಿಮ್ ಮಗನೋ ಏನೋ ನನಗ್ ಗೊತ್ತಿಲ್ಲ, ಚಂದನ್ ನನ್ ಮಗ.
ಅಯ್ಯೋ, ಬರೀ ಸುಳ್ಳು, ಬರೀ ಸುಳ್ಳು.
ಸಿನಿಮಾ ಬಗ್ಗೆ ಬಂದಾಗ ಈಗ ತಾಯಿ ಮಗನ ಸಂಬಂಧ ಕೇಳಲೇಬೇಕಾಗತ್ತೆ. ನೀವು ಸಡನ್ ಆಗಿ ಮಧ್ಯದಲ್ಲಿ.
ಹಾಗಾಗಲ್ಲ, ನೀವು ಫಸ್ಟ್ ಚಂದನ್ ಬಗ್ಗೆ ಕೇಳಿ ನನ್ನ ಹತ್ರ, ನಾನು ಅವ್ರ ಅಮ್ಮ.
ಅಯ್ಯೋ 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 ರಾಮ, ಇದನ್ನ ಕೇಳೋದು ಕಿವಿಯಿಂದ ಸಾಧ್ಯನೇ ಇಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಒಂದಷ್ಟು ಜನ ಹೊಸಬ್ರು ಬರ್ಲೇಬೇಕಾಗತ್ತೆ. ಯಾಕೆ ಅಂತಂದ್ರೆ ಹೊಸತನದ ಸಿನಿಮಾಗಳು ಬೇಕು ಅಂತಂದ್ರೆ ಹೊಸಬ್ರು ಬರ್ಲೇಬೇಕು. ಸೊ RajaRathnakara ಅಂತ ಒಂದು ಸಿನಿಮಾ ಬರ್ತಾ ಇದೆ. ಸೊ ಇದರಲ್ಲಿ ಲೀಡ್ ಮಾಡ್ತಾ ಇರೋರು ಚಂದನ್ ಅಂತ. ಅವರು ಇವತ್ತು ನನ್ನ ಜೊತೆ ಗೆಸ್ಟ್ ಆಗಿದ್ದಾರೆ. ಜೊತೆಗೆ ಯಮುನಾ ಮೇಡಮ್ ಅವರು ಕೂಡ ನನ್ನ ಗೆಸ್ಟ್ ಆಗಿ ಇಬ್ರು ಕೂಡ ಕುಳಿತಿದ್ದಾರೆ. ಫಸ್ಟ್ welcome ಅಣ್ಣ. ನಮಸ್ತೆ. ನಮಸ್ತೆ ಚಂದನ್, ಹೇಗಿದ್ದೀರಾ?
ನಮಸ್ತೆ.
ಚೆನ್ನಾಗಿದ್ದೀನಿ, thank you so much. Madam ಹೆಂಗಿದ್ದೀರಾ ಮೇಡಮ್?
First class.
ತುಂಬಾ ದಿನ ಆಯ್ತು ನಾವು ಸಿಕ್ಕಿ.
ತುಂಬಾ ದಿನ ಆಯ್ತು. ನೀವು ತುಂಬಾ ಫಿಟ್ ಆಗ್ಬಿಟ್ಟಿದ್ದೀರಾ. ನೀವೇನಾದ್ರು ನೆಕ್ಸ್ಟ್ ಸಿನಿಮಾ ಮಾಡ್ಬೇಕಂತ ಪ್ಲಾನ್ ಮಾಡ್ತಿದ್ದೀರಾ?
ಅದಕ್ಕೆ ನಾನು ಲೀಡ್ ತಗೊಂಡೆ ಅನ್ಸುತ್ತೆ, ಹೊಸಬ್ರು ಅಂದ್ರೆ ಹೊಸ ತರ ಬರುತ್ತೆ ಸಿನಿಮಾಗಳು ಅಂತ.
ನೋಡಿದ್ರಾ?
ಅಲ್ಲ, ನೀವು ಅಷ್ಟು ಚೆನ್ನಾಗಿ ಕ್ಯಾಚ್ ಮಾಡಿದ್ರಲ್ಲ, thank you so much.
ಇಲ್ಲ, ನಿಜವಾಗ್ಲೂ ತುಂಬಾ ಬದಲಾವಣೆ ಆಗಿದೆ. ಆಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you, thank you ma'am. And RajaRathnakara cinema ಮೂಲಕ ಮತ್ತೆ ಎಂಟರ್ಟೈನ್ ಮಾಡಕ್ ಬರ್ತಾ ಇದ್ದೀರಾ ಬಿಗ್ ಸ್ಕ್ರೀನ್ ಅಲ್ಲಿ. ಅದು ಮಗ ಮತ್ತು ತಾಯಿಯ ಒಂದಷ್ಟು ಸೆಂಟಿಮೆಂಟ್ಗಳು ಅಂತ ನಾನು ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನೇನಿಲ್ಲ ಇದೆಯಂತ. ಫಸ್ಟ್ ಕೇಳುವಂತ ಕ್ವಶನ್, ತಾಯಿ ಮಗನ ಸಂಬಂಧ ಹೆಂಗಿದೆ?
ನಮ್ಮ ಈ ಸಿನಿಮಾದಲ್ಲಿ ನಾವು
ಅಲ್ಲ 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 ಅಲ್ಲ, ಒಂದ್ ನಿಮಿಷ ನಿಲ್ಸಿ ನಿಲ್ಸಿ ನೀವು. ಅಲ್ಲ, ನೀವು ಯಾರ ಬಗ್ಗೆ ಯಾರ ಹತ್ರ ಕೇಳ್ತಾ ಇದ್ದೀರಾ?
ಇಂಟರ್ವ್ಯೂ ನಡೀತಾ ಇದೆ, ತಾಯಿ ಮಗ ಸಂಬಂಧ,
ಅಲ್ಲ, ಇಂಟರ್ವ್ಯೂ ಗೊತ್ತು ಸರ್, ನೀವು ಯಾರ ಬಗ್ಗೆ ಯಾರ ಹತ್ರ ಕೇಳ್ತಾ ಇದ್ದೀರಾ? ಮಗನ್ ಬಗ್ಗೆ ತಾಯ,
ಮಗನ್ ಬಗ್ಗೆ ತಾಯಿ ಹತ್ರ, ಅದೇ ಮಗನ್ ಬಗ್ಗೆ ತಾಯಿ ಹತ್ರ ಕೇಳ್ತಾ ಇರೋದು
ಮಗ ತಾಯಿ.
ಅವ್ರು ಇವ್ರ ತಾಯ ಸರ್? ನಾನ್ ಸರ್ ತಾಯಿ, ನಾನು ಇಲ್ಲಿ ಕೂತಿದ್ದೀನಿ, ಅದ್ ಹೇಗೆ ಅವ್ರು ಅವ್ರ ಹತ್ರ ಕೇಳ್ತೀರಾ ನೀವು?
ಮೇಡಮ್.
ಹಲೋ ಮೇಡಮ್, ನಿಮ್ಗೇನೋ ಕನ್ಫ್ಯೂಸ್ ಆಗಿದೆ.
ಅಲ್ಲ ಮೇಡಮ್, ಈಗ
ನೀವ್ ಏನ್ ಮಾತಾಡ್ತಾ ಇದ್ದೀರಾ? ರಾಜ ನನ್ನ ಮಗ, ತಾಯಿ.
ರಾಜ ನಿಮ್ ಮಗನೋ ಏನೋ ನನಗ್ ಗೊತ್ತಿಲ್ಲ, ಚಂದನ್ ನನ್ ಮಗ.
ಅಲ್ಲ ಅಲ್ಲ ಅಲ್ಲ, ಈಗ ನಾವ್ ಸಿನಿಮಾ ಬಗ್ಗೆ ಬಂದಾಗ ಈಗ ತಾಯಿ ಮಗನ್ ಸಂಬಂಧ ಕೇಳಲೇಬೇಕಾಗತ್ತೆ. ನೀವು ಸಡನ್ ಆಗಿ ಮಧ್ಯದಲ್ಲಿ ಬಂದ್ಬಿಟ್ಟು
ಹಾಗಾಗಲ್ಲ, ನೀವು ಫಸ್ಟ್ ಚಂದನ್ ಬಗ್ಗೆ ಕೇಳಿ ನನ್ನ ಹತ್ರ, ನಾನು ಅವ್ರ ಅಮ್ಮ. ಆಮೇಲೆ ರಾಜನ್ ಬಗ್ಗೆ ಕೇಳಿ ಅವ್ರಮ್ಮನ ಹತ್ರ.
ಇಲ್ಲ ಇಲ್ಲ, ನನ್ ಮಗನೇ, ನನ್ ಮಗನೇ ರಾಜ.
ಏ ನನ್ ಮಗ ಸರ್, ನೋಡಿ ಕಣ್ ನೋಡಿ ಮುಖ ನೋಡಿ ಗೊತ್ತಾಗುತ್ತೆ ತಾನೇ?
ಹೌದು. ಇಲ್ಲ ಇಲ್ಲ, ನನ್ ಮಗನೇ.
ಅಲ್ಲ,
ನೀವು ಕಂಟಿನ್ಯೂ ಮಾಡಿ, ನೀವು ಕಂಟಿನ್ಯೂ ಮಾಡಿ. ಅವ್ರು ಮಾತಾಡ್ತಾ ಇರ್ಲಿ, ನೀವು ಕಂಟಿನ್ಯೂ ಮಾಡಿ.
ಅದೇ ಈಗ ಸಡನ್ ಮಧ್ಯದಲ್ಲಿ ಬಂದ್ಬಿಟ್ರಲ್ಲ, ಅದು ಏನ್ ಈಗ ನಾನು ಆರಾಮಾಗಿ ಮಾತಾಡ್ತಿದ್ದೆ, ಒಂದ್ ಫ್ಲೋ ಅಲ್ಲಿ ಹೋಗ್ತಾ ಇರ್ತಿದ್ದೆ.
ಇಲ್ಲ ಇಲ್ಲ, ಅದು ಹಾಗಾಗಲ್ಲ ಸರ್. ನಾನು
ನಾನು ಗ್ಯಾರಂಟಿ ಕೊಡ್ತೀನಿ. ನಾನು ಚಂದನ್ ರಾಜು ಆಶಾರಾಣಿ ಅವ್ರ ಮಗ, ರಾಜ ಇವ್ರ ಮಗ, ಓಕೆನಾ?
ಹಂಗೆ
ಅದಕ್ಕೆ ನೀವು ಗ್ಯಾರಂಟಿ ತಗೊಳ್ರಪ್ಪ. ನೀವು ಸುಮ್ಮನೆ ಯಾರ ಮಾತು ಕೇಳಬೇಡಿ, ನೀವು ಗ್ಯಾರಂಟಿ ತಗೊಳ್ಳಿ.
ಗ್ಯಾರಂಟಿ ತಗೊಳ್ಳೋಣ,
ಹಾ
ಹಾ ತಗೊಳ್ಳಿ ತಗೊಳ್ಳಿ,
ಗ್ಯಾರಂಟಿ ತಗೊಂಡ್ರೆ ಓಕೆ ಅಲ್ವಾ?
ಹಾ,
ಗ್ಯಾರಂಟಿ ತಗೊಳ್ಳಿ.
ಓಕೆ, ಹಂಗಾದ್ರೆ ನಾನು ಚಂದನ್ ಬಗ್ಗೆ ಕೆಲವೊಂದು ಪ್ರಶ್ನೆಗಳು ಕೇಳ್ತೀನಿ. ಯಾರು ಸರಿ ಉತ್ತರ ಕೊಡ್ತಾರೋ ಆವಾಗ ರಿಯಲ್ ಅಮ್ಮ ಅಂತ ನಾನು
ಕರೆಕ್ಟ್.
ಆಯ್ತು ಕೇಳಿ ಸರ್, ನೀವು
ಹಾ,
ನಮ್ಮ ಆಡಿಯನ್ಸ್ ಕೇಳ್ತೀನಿ,
ಕೇಳಿ.
ಹೌದು.
ಆಯ್ತು ಕೇಳಿ ಕೇಳಿ.
ಓಕೆನಾ? ಚಂದನ್ ಹೋದಂತ ಸ್ಕೂಲ್ ನೇಮ್ ಏನು? ಯಾರು ಹೇಳ್ತೀರಾ?
ಸರ್ವಜ್ಞ ಎಜುಕೇಶನ್ ಸೊಸೈಟಿ ಗೋವಿಂದರಾಜನಗರದಲ್ಲಿದೆ.
ಅಯ್ಯೋ, ಬರೀ ಸುಳ್ಳು, ಬರೀ ಸುಳ್ಳು.
ಗೋವಿಂದ, ನೀವ್ ಹೇಳಿ.
ಇವನ್ಗೂ ಸ್ಕೂಲ್ಗೂ ಹಾಗೆ ಬರಲ್ಲ.
ಸ್ಕೂಲ್ ಹೋಗಿ ಟೀಚರ್ಗೆಲ್ಲ ಹೊಡೆದು ಓಡ್ ಬಂದಿದ್ದಾನೆ ಇವನು.
ಸ್ಕೂಲ್ ಅಂದ್ರೆ ಗೊತ್ತಿಲ್ಲ.
ಇವನಿಗೆ ಸ್ಕೂಲ್ಗೂ ಇವನ್ಗೂ ಆಗ್ ಬರಲ್ಲ ಬಿಡಿ, ಸುಳ್ಳದು.
ಏ ಇಲ್ಲ ಸರ್, ಒಳ್ಳೆ ಒಬಿಡಿಯಂಟ್ ಸ್ಟೂಡೆಂಟ್ ನನ್ನ ಮಗ.
ಆ
ಒಂದು ಅಷ್ಟು ವರ್ಷದಲ್ಲಿ ಒಂದು ದಿನ ಒಂದು ಕಂಪ್ಲೇಂಟ್ ತಂದಂತ ಹುಡುಗ ಅಲ್ಲ.
ನೀವೊಂದ್ ಹೇಳ್ತಿದ್ದೀರಾ, ಅವ್ರೊಂದ್ ಹೇಳ್ತಾ ಇದಾರೆ.
ಇವನು ಚಾನ್ಸ್, ಇವನ್ ಕಂಪ್ಲೇಂಟ್ ತಗೊಂಡ್ ಬಂದಿಲ್ಲ, ಅದು ನಂಬ ಅಂತ ಮಾತಾ ಅದು
ನೀವು ಯಾರನ್ನಾದ್ರೂ ಕೇಳ್ಕೊಳ್ಳಿ, ಸರ್ವಜ್ಞ ಎಜುಕೇಶನ್ ಸೊಸೈಟಿನಲ್ಲೇ ಓದಿರೋದು. ಬೇಕಿದ್ರೆ ಅವ್ರ ಪ್ರಿನ್ಸಿಪಲ್ ನಂಬರ್ ಕೊಡ್ತೀನಿ, ಫೋನ್ ಮಾಡ್ಕೊಳ್ಳಿ.
ಖಂಡಿತ ಇಲ್ಲ. ಓದೋದ್ಕು ಇವನ್ಗೂ ಬಹಳ ಬಹಳ ದೂರ, ಅದನ್ನ ನಾನ್ ನಂಬಲ್ಲ. ಇಲ್ಲ ಇಲ್ಲ,
ಈಗ ನೀವು ಒಬಿಡಿಯಂಟ್ ಅಂತಿದ್ದೀರಾ, ಅವ್ರು ನೋಡಿದ್ರೆ
ನಂಬ್ಲಿಲ್ಲ ಅಂದ್ರೆ ಅಷ್ಟೇ ಬಿಡಿ.
ಇವನು ಒಬಿಡಿಯಂಟ್ ನನ್ನ ಮಗ,
ಒಡೆದೋಗ್ತಿದ್ರು ಅಂತ.
ಈ ಕೂತಿರೋದ್ ನೋಡಿದ್ರೆ ಗೊತ್ತಾಗ್ತಾ ಇಲ್ವೇ?
ಸಾಧ್ಯನೇ ಇಲ್ಲ.
ಈ ಕೂತಿ ಎಷ್ಟು ವಿಧೇಯವಾಗಿ ಕೂತಿದ್ದಾನೆ ನೋಡಿ, ವಿನಯವಾಗಿ.
ನಮ್ಗೆ ಯಾವ ಹುತ್ತದಲ್ಲಿ ಯಾವ ಹಾವು ಇರುತ್ತೋ ಗೊತ್ತೇ ಇಲ್ಲ
ಹಾ, ಇವಾಗ ಎಲ್ರು ಇದಾರೆ ಅಂತ ಹೀಗಿದ್ದಾನೆ.
ಇಲ್ಲ, ಅಯ್ಯೋ ನನ್ ಮಗ ಅಂತವನಲ್ಲ ಬಿಡಿ, ನನ್ ಮಗ ಅಂತವನಲ್ಲ ಬಿಡಿ.
ಅಂತವನಲ್ಲ. ಸರಿಯಪ್ಪ, ಇನ್ನೊಂದು ಪ್ರಶ್ನೆ ಕೇಳ.
ಇಲ್ಲ ಇಲ್ಲ, ಹಾ,
ಕೇಳಿ,
ಮಗ ಆಯ್ತು ಸ್ಕೂಲ್ ಹೋಗ್ಲಿಲ್ಲ ಅಂದ್ರು ನೀವು ಹೋಗ್ತಿದ್ದೀರಾ, ತುಂಬಾ ಒಬಿಡಿಯಂಟ್ ಅಲ್ವಾ? ಏನ್ ಕೆಲಸ ಮಾಡ್ತಾನೆ ನಿಮ್ಮ ಹುಡುಗ ಮಗ?
ಅವನ್ ಎಲ್ಲ ಕೆಲಸ ಮಾಡ್ತಾನೆ ಸರ್. ಸಿನಿಮಾ ಕೆಲಸ ಮಾಡ್ತಾ ಇದ್ದಾನೆ, ಮನೆಯಲ್ಲೂ ಕೆಲಸ ಮಾಡ್ತಾನೆ, ಅವನ್ ಕೆಲಸ ಅವನೇ ಮಾಡ್ಕೊತಾನೆ, ನಮ್ ಕೆಲ್ಸನೂ ಮಾಡ್ಕೊಡ್ತಾನೆ.
ಹಾ ಹಾ ಓಕೆ.
ಹಾ, ಎಲ್ಲ ಮಾಡ್ತಾನೆ.
ಅಯ್ಯೋ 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 ರಾಮ, ಇದನ್ನ ಕೇಳೋದು ಕಿವಿಯಿಂದ ಸಾಧ್ಯನೇ ಇಲ್ಲ. ನನ್ ಮನೆ ತೊಳೆದು ಗುಂಡಾಂತರ ಮಾಡಿ, ಸಾಲ ಮಾಡಿ, ಶೂಲ ಮಾಡಿ, ನಮ್ಮನ್ನ ಸಾಯಿಸೋ ಮಟ್ಟಕ್ಕೆ ತಂದಿಟ್ಟಿರೋ ಮಗನ್ ಬಗ್ಗೆ ಈ ತರ ಎಲ್ಲ ಸುಳ್ಳು ಹೇಳ್ತೀರಲ್ಲ ನೀವು.
ಅದ್ರಲ್ಲೇ ಗೊತ್ತಾಗ್ತಿದೆ ನೋಡಿ ಇವ್ರ ಮಗ ಅಲ್ಲ ಅಂತ.
ಅಯ್ಯೋ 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 ದೇವ್ರೇ, ತಾತನ್ ಕರೆಸ್ಬೇಕು, ಅವ ಕರೆಕ್ಟಾಗಿ ಹೇಳ್ತಾರೆ ಏನೇನ್ ಮಾಡಿದಾನೆ ಇವನು ಅಂತ.
ತಾತ ಗೀತ ಯಾವ ತಾತನೂ ಇಲ್ಲ ಏನು ಸರ್. ತಾತ ಗೋತವಡು ಸುಮಾರು ವರ್ಷ ಆಯ್ತು.
ಏ ನೀವು ಬರೀ ಪಾಸಿಟಿವ್ ಹೇಳ್ತಾ ಇದ್ರ, ಅವ್ರು ಬರೀ ನೆಗೆಟಿವ್ ಹೇಳ್ತಾ ಇದ್ರಲ್ಲ.
ನನ್ ಮಗ ಹೇಗಿದ್ದಾನೆ ಅದನ್ ತಾನೇ ಸರ್ ಹೇಳ್ಬೇಕು.
ಅವ್ನ್ ಇರೋದನ್ನ ಹೇಳ್ತಾ ಇದೀವಿ ನಾವು, ಅವ್ನ್ ಇರೋದನ್ನ ಹೇಳ್ತಾ ಇದೀವಿ. ಕೆಲ್ಸಕ್ಕೂ ಇವನ್ಗೂ ಬಹಳ ದೂರ, ಸಾಲ ಮಾಡ್ಸಿ ನಾನು ಹಾಕಿರೋ ತಾಳಿ ಸಹ ಮಾರ್ಬಿಟ್ಟಿದ್ದಾನೆ, ಅಂಥ ಮಗ ಇವನು.
ಇವ್ರೇನೋ ಇಲ್ಲಿ ಬಂದ್ ಹಂಗ್ ಕೂತಿದಾರೆ ಅನ್ಬಿಟ್ಟು ನಂಬೇಡಿ. ನನ್ ಮಗ ತಾಳಿಗಿಳಿ ಮಾರ್ಸೋದಾಗ ಆಯ್ತು,
ಸರಿ ಅಪ್ಪ, ಸರಿ ಇನ್ನೊಂದು ಪ್ರಶ್ನೆ. ಹಂಗಾದ್ರೆ ಈಗ ದೊಡ್ಡವ್ರಿಗೆ ಯಾವ ರೀತಿಯಾಗಿ ಮರ್ಯಾದೆ ಕೊಡ್ತಾರೆ ನಿಮ್ಮ ಒಬಿಡಿಯಂಟ್ ಮಗ?
ಬಾಳ ರೆಸ್ಪೆಕ್ಟ್ ಕೊಡ್ತಾನೆ. ದೊಡ್ಡವ್ರ ಎದುರುಗಡೆ ಹೇಗ್ ನಡ್ಕೋಬೇಕು ಏನು ಎತ್ತ ಅನ್ನೋದನ್ನ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳ್ಸಿದೀನಿ ನನ್ ಮಗನ. ಅವನು ಹಾಗೆ ಇದ್ದಾನೆ.
ಅಯ್ಯೋ ದೇವ್ರೆ, ತಾತನ್ಗೆ ಹೋಗ್ ಸಾಯಿ ಅಂತೆಲ್ಲ ಹೇಳೋ ಅಂತ ಮೊಮ್ಮಗ ಇವನು ಒಬಿಡಿಯಂಟು, ಗೌರವ ಕೊಡುವಂತ ಮಗನ. ನಿಮ್ಗೆಲ್ಲೋ ಕನ್ಫ್ಯೂಸ್ ಆಗಿದೆ ಮೇಡಮ್, ಯಾವುದೋ ಮಗನ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ.
ನಿಮಗೆ ಕನ್ಫ್ಯೂಸ್ ಆಗಿರ್ಬೇಕಮ್ಮ. ಖಂಡಿತ ಇಲ್ಲ, ನೀವ್ ಯಾರೋ ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇರ್ಬೋದು.
ಇವನು
ನನ್ ಮಗ ಆತರ ಎಲ್ಲ ಅಗೌರವ ತೋರ್ಸೋದು, ಹಾರ್ಶಾಗಿ ನಡ್ಕೊಳ್ಳೋದು, ಅವ್ರಿಗೆ ನೋವಾಗಂಗ್ ಮಾತಾಡೋದು, ಆ ತರ ಎಲ್ಲ ಖಂಡಿತ ಇಲ್ವೇ ಇಲ್ಲ ಬಿಡಿ.
ನಮ್ಮ
ಆ ತರ ಆಗಿದ್ರೆ ಬಡದ್ ಬಾಯಿಗೆ ಹಾಕೊಂಡ್ಬಿಡ್ತಿದ್ದೆ ನನ್ ಮಗನ್ನ.
ಸಾಧ್ಯನೇ ಇಲ್ಲ. ಹಾಗಾದ್ರೆ ನೀವು ಪಾಪ ಕನ್ಫ್ಯೂಸ್ ಆಗಿ ಬಂದಿದ್ದಾರೆ ಅನ್ಸುತ್ತೆ, ಇದೇ ತರ ಕಾಣಿಸ್ತಾನೆ ಅಂತ ಅನ್ಸುತ್ತೆ ಪಾಪ ಅವ್ರ ಮಗನು, ಹಾಗಾಗಿ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ ಪಾಪ ಮೇಡಮ್.
ನನಗೂ ಹಂಗೆ ಅನ್ನಿಸ್ತಾ ಇದೆ. ಹಾ ಹಾ
ಇಲ್ಲ ಇಲ್ಲ, ಅವ್ರಿಗೆ ಕನ್ಫ್ಯೂಷನ್ ಆಗಿದೆ ಬಿಡಿ.
ಕನ್ಫ್ಯೂಸ್ ಆಗಿದೆ. ಸರಿ, ಈಗ ಸಮಾಧಾನ ಮಾಡೋಣ. ಫಸ್ಟ್ ನಾನು ಮಗಂಗೆ ಹೋಗ್ಬಿಡ್ತೀನಿ. ಫಸ್ಟ್ ಏನೋ ಹೇಳಿದ್ರಿ, ಇವಾಗ ಇಷ್ಟೊಂದು ಒಂದ್ ಕಡೆ ನೆಗೆಟಿವ್ ಬರ್ತಾ ಇದೆ, ಒಂದ್ ಕಡೆ ಪಾಸಿಟಿವ್ ಬರ್ತಾ ಇದೆ. ಈಗ ನೆಗೆಟಿವ್ ಪಾಸಿಟಿವ್?
ಸರ್, ಚಂದನ್ ರಾಜು ಇವ್ರ ಮಗ, ರಾಜ ಇವ್ರ ಮಗ.
ಹ್ಮ್ ಹ್ಮ್
ಇವ್ರು ಹೇಳಿದ್ದು ಸತ್ಯ ರಾಜನ್ ಬಗ್ಗೆ, ಇವ್ರು ಹೇಳಿದ್ದು ಸತ್ಯ ಚಂದನ್ ಬಗ್ಗೆ.
ಅಂದ್ರೆ ಎರಡಮ್ಮ.
ಇದು ರಿಯಲ್, ಇದು ರೀಲ್, ಬಟ್ ಇಬ್ರು ರಿಯಲ್ ತರಾನೇ.
ರೀಲ್
ಈಗ ನೋಡ್ತಾ ಇರೋ ಜನಗಳು ಒಂದ್ ಕ್ಲಾರಿಟಿ ಬಂದಿದೆ ಅಂತ ಅನ್ಸುತ್ತೆ. ರಿಯಲ್ ಅಮ್ಮ, ರಿಯಲ್ ಅಮ್ಮ, ಓಕೆನಾ? ಸೊ ಫಸ್ಟ್ ರಿಯಲ್ ಅಮ್ಮಗೂ ಕೂಡ welcome.
Thank you sir, thank you so much.
ಹೇಗಿದ್ದೀರಾ?
Super ಆಗಿದ್ದೀನಿ.
ನಾನ್ ಬರ್ತಿದ್ದಂಗೆ ಏನೋ ದೊಣ್ಣೆ ಗಿಂಡೆ ತಗೊಂಡ್ಬಂದ್ಬಿಡ್ತೀರಾ ಅನ್ಕೊಂಡ್ಬಿಟ್ಟಿದ್ದೆ ಹೊಡಿಯಕ್ಕೆ.
ಇಲ್ಲ ಇಲ್ಲ ಇಲ್ಲ, ಆ ತರ ಬಂದ್ರೆ ಅದು ಕ್ಯಾರೆಕ್ಟರ್ ಅಲ್ಲಿ ಬಂದಂಗ ಆಗುತ್ತೆ. ಆಶಾರಾಣಿನೂ ಇಷ್ಟು ಜೋರಾಗೇನಿಲ್ಲ, ಅದೊಂದ್ ಸ್ವಲ್ಪ ಸೀನ್.
ಅಲ್ಲ, ನಿಮ್ಮ ಒಂದಷ್ಟು ಸಿನಿಮಾಗಳೆಲ್ಲ ನೋಡಿರ್ತೀವಲ್ಲ, ಅದ್ ಹಂಗೆ ಬಂದ್ಬಿಡ್ತು. ಏ ಅಂತಿದ್ದಂಗೆ ಏನೋ ಇಟ್ಕೊಂಡೇ ಬಂದ್ಬಿಟ್ರಲ್ಲ, ನಾನು ಓಡೋಗ್ಬಿಡ್ಬೇಕು ಅನ್ಕೊಂಡ್ಬಿಟ್ಟು.
ಇವಾಗ ನಮ್ ಡೈರೆಕ್ಟರ್ ಸರ್ ಇಂಟರ್ವ್ಯೂ ನೋಡ್ತಾ ಇದ್ರೆ ಅವ್ರಿಗೆ ಅನ್ಸುತ್ತೆ, ನಮ್ ವೀರೇಶ್ ಸರ್ಗೆ, ಈ ಥರ ಏನೋ ಒಂದು ಮಾಡ್ಬೋದಾಗಿತ್ತಲ್ಲ ಸಿನಿಮಾದಲ್ಲಿ, ಏನೋ ಚೆನ್ನಾಗಿದೆಯಲ್ಲ ಇದು, ಮಿಸ್ ಮಾಡ್ಕೊಂಡ್ಬಿಟ್ಟಲ್ಲ.
ಮೋಸ್ಟ್ ನೆಕ್ಸ್ಟ್ ಸಿನಿಮಾಗೆ ಏನಾದ್ರೂ ಆಡ್ ಮಾಡ್ಕೋಬೋದಂಗ.
ಮಾಡ್ಕೋತಾರೆ ಮಾಡ್ಕೋತಾರೆ ಇವಾಗ.
ನಿಮ್ಮ ಬಾಯಿಂದ ಬಂದಿದೆ ನೋಡಿ ನೆಕ್ಸ್ಟ್ ಸಿನಿಮಾ ಅಂತ, 100% ಅವ್ರಿಗೆ ಸಿಗುತ್ತೆ ನೆಕ್ಸ್ಟ್.
ಆಗ್ಲಿ ಆಗ್ಲಿ ಮೇಡಮ್, ಆಗ್ಲಿ. ಎಸ್, ಸಿನಿಮಾ ಬಗ್ಗೆ ಮಾತಾಡಕ್ ಸ್ಟಾರ್ಟ್ ಮಾಡೋಣ. So Rajarathnakara cinema. So Rajarathnakara ಅಂತಿದ್ದಂಗೆ ನಂಗೊಂದು ಯಾವ ಒಂದು ಲೈನ್ ಕೇಳ್ತಿದ್ದಂಗೆ ನಂಗೊಂದು ಹಾಡ್ ನೆನಪಾಗುತ್ತೆ. ಸೊ ಮುರಳಿ ಸರ್ ಮಾಡಿದ್ದು ರತ್ನಾಕರ ಅಂತ ಒಂದು ಭರಾಟೆ ಸಿನಿಮಾದಲ್ಲಿ ಒಂದು ಸಾಂಗ್ ಬರುತ್ತೆ. ಸೊ ಅದು ನೆನಪಾಗುತ್ತೆ. ಸೊ ಏನು RajaRathnakara ಅಂತಂದ್ರೆ ಬರೀ ನೆಗೆಟಿವ್ ಏನೇ ಹೇಳ್ತಾ ಇದ್ರು ಸಿನಿಮಾದಲ್ಲಿ ಬರೀ ನೆಗೆಟಿವೇ ತುಂಬಿದ್ಯಾ ಇಲ್ಲ ಹಿಂಗೆ ಏನು ಅಂತ?
ನೆಗೆಟಿವ್ ಅಂದ್ರೆ ಇದೆ, ನೆಗೆಟಿವ್ ಇಲ್ಲ ಅಂತಲ್ಲ, ಎಲ್ಲ ಎಲ್ಲರಿಗೂ ಕನೆಕ್ಟ್ ಆಗ್ತಾ ಹೋಗುವಂಥ ಒಂದು ಒಳ್ಳೆ ಸಿನಿಮಾ. ಈಗ ಲೀಡ್ ಕ್ಯಾರೆಕ್ಟ್ರು ಅಥವಾ ಹೀರೋ ಮಾಡಿದಾನೆ ಅಂದ್ರೆ ಇವನೊಬ್ಬನೇ ಅಲ್ಲ, ರಾಜ ಒಬ್ಬನೇ ಅಲ್ಲ, ರಾಜನ್ ಜೊತೆ ಟ್ರಾವೆಲ್ ಮಾಡೋಂಥ ಎಲ್ಲ ಪಾತ್ರಗಳು ಎಲ್ರಿಗೂ ಒಂದಲ್ಲ ಒಂದು ರೀತಿ ಕನೆಕ್ಟ್ ಆಗ್ತಾ ಹೋಗುತ್ತೆ. ಎಲ್ಲರೂ ಈ ಥರ ಏನೋ ಇದೆಯಲ್ವಾ, ಈ ಥರ ನಮ್ಮನೇಲಿ ಯಾರೋ ಒಬ್ರು ಇದಾರಲ್ವಾ, ಈ ಥರ ಏನೋ ಆಗಿದೆಯಲ್ವಾ, ಇದಕ್ಕೇನು ಮಾಡ್ಬೋದು, ಏನು ಮಾಡ್ತಾನೆ, ಇದನ್ನ ಮುಂದೆ ಈ ಸಿನಿಮಾ ಏನಾಗುತ್ತೆ, ಅದನ್ನ ನಾವು ಯಾವ ರೀತಿ ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ಕೊಡುತ್ತೆ. ಎಲ್ರಿಗೂ ಇಷ್ಟ ಆಗುತ್ತೆ.
ಈಗ ರೀಲ್ ಅಮ್ಮಂಗ್ ಕೇಳೋದು ಎಷ್ಟು ಕ್ವಾಟ್ಲೆ ಇತ್ತು ಅಂತ ಸಿನಿಮಾದಲ್ಲಿ?
ಅಯ್ಯಪ್ಪ, ಇಡೀ ಸಿನಿಮಾ ನೀವು ನೋಡಿದ್ರೆ ಅನ್ಸುತ್ತೆ, ಈಗ ಇವ್ರ ಜೊತೆ ಶೂಟಿಂಗ್ ಮಾಡಿದ್ದೆ ಅದು ಬೇರೆ, ಅದು ಬಿಟ್ಸ್ ಅಂಡ್ ಪೀಸಸ್ ಅಲ್ಲಿ ಮಾಡ್ತಾ ಇರ್ತೀವಲ್ವ, ಅದು ಎಫೆಕ್ಟ್ ಗೊತ್ತಾಗಿರಲ್ಲ. ಸಿನಿಮಾ ನೋಡಿದಾಗ ನಿಜವಾಗ್ಲೂ ಸರಿಯಾಗಿ ಹಿಡ್ಕೊಂಡು ಚೆಚ್ಚಾಕ್ಬಿಡ್ಬೇಕು ಅನ್ಸೋಷ್ಟು ಕೋಪ ಬಂದ್ಬಿಟ್ಟಿತ್ತು ನನಗೆ. ಅಷ್ಟು ಕೆಟ್ಟ ಮಗ ನೋಡಿದವ್ರಿಗೆಲ್ಲ ಅನ್ಸುತ್ತದು. ಮಕ್ಳಿರೋರು ಎಲ್ಲರೂ ಹೋಗಿ ಸಿನಿಮಾ ನೋಡ್ಬೇಕು. ಯಾಕಂತಂದ್ರೆ ಈ ಥರದ ಒಂದು ಕ್ಯಾರೆಕ್ಟರ್ ಏನಿದೆ ಅಲ್ವಾ, ಎಲ್ಲಾರ ಜೀವನದಲ್ಲೂ ಅದನ್ನು ನೋಡಿರ್ತಾರೆ. ಒಬ್ರಲ್ಲ ಒಬ್ರನ್ನ, ಇಲ್ಲ ಅಕ್ಕಪಕ್ಕದ ಮನೇಲಿ ನೋಡಿರ್ತಾರೆ, ಇಲ್ಲ ರಿಲೇಟಿವ್ಸ್ ಅಲ್ಲಿ ನೋಡಿರ್ತಾರೆ, ಎಲ್ಲೋ ಒಂದ್ ಕಡೆ. ಬಟ್ ಈ ತರ ಕ್ಯಾರೆಕ್ಟರ್ಗಳು ಒಂದು ಮನೆಯಲ್ಲಿ ಇದ್ದೇ ಇರುತ್ತೆ. ಸೊ ಆ ಥರ ಪಾತ್ರ ಇದು ನೋಡಿದಾಗ ಮಕ್ಳಿಗೂ ಪರಿವರ್ತನೆ ಆಗಬಹುದು. ಈ ಥರ ಆದ್ರೆ ಎಲ್ರಿಗೂ ಎಷ್ಟು ನೋವಲ್ವಾ, ಒಂದು ಸಂಸಾರನೇ ಹಾಳಾಗೋಗುತ್ತಲ್ವಾ, ಹಿರಿ ಜೀವಗಳು ಹಾಳಾಗೋಗುತ್ತವೆ. ಆ ಥರ ಮಕ್ಕಳಲ್ಲೂ ಒಂದು ಪರಿವರ್ತನೆ ಆಗುತ್ತೆ. ಆಮೇಲೆ ಪೇರೆಂಟ್ಸ್ಗೂ ಅನ್ಸುತ್ತೆ, ಈ ಇಷ್ಟೊಂದು RajaRathnakara ಅಂತ ಕೇಳಿದ್ರಿ ನೀವು, ಅಂದ್ರೆ ತಾಯ್ದೇ ತಪ್ಪು ಅದು, ಮಗನ್ನೇ ಧೃತರಾಷ್ಟ್ರನ್ ಥರ ಆ ಕುರುಡು ಪ್ರೇಮ ಇರುತ್ತಲ್ಲ ಮಕ್ಕಳು ಅಂತ, ಆ ಥರ ಮೆರ್ಸಿ ಮೆರ್ಸಿ RajaRathnakara ಅಂತ ಮೆರ್ಸಿ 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 ಮನೆ ಹಾಳಾಗೋ ಸ್ಥಿತಿಗೆ ಬಂದು ಹೋಗುವಂಥದ್ದು. ಸಿನಿಮಾ ಬಗ್ಗೆ ಹೆಚ್ಚು ಬಿಟ್ಕೊಡಲ್ಲ ನಾನು, ಆದ್ರೆ ಆ ಥರ ಒಂದು ಭಯಂಕರವಾದ ಪಾತ್ರ.
ಓಕೆ, ಈಗ ಚಂದನ್ ಹತ್ರನೇ ಕೇಳೋದೇನು ಅಂತಂದ್ರೆ, ಈಗ ಲೀಡ್ ಆಗಿ ನಿಮ್ಮ ಫಸ್ಟ್ ಸಿನಿಮಾ, ಈ ಹಿಂದೆ ಒಂದಷ್ಟು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ರೆ ಲೀಡ್ ಆಗಿ ನಿಮ್ಮ ಮೊದಲನೇ ಸಿನಿಮಾ. ಸೊ ಮೊದಲನೇ ಸಿನಿಮಾ ಲೀಡ್ ಆಗಿ ಮಾಡ್ತಿದ್ದೀನಿ ಅಂತ ಅಂದಾಗ ನಾನು ಹಿಂಗ್ ಲಾಂಚ್ ಆದ್ರೆ ಚೆನ್ನಾಗಿರುತ್ತೆ ಅಂತ ಒಂದಷ್ಟು ಹುಡುಗರಿಗೆ ಅನ್ಸೋದು ಸಹಜ. ಈ ತರ ಲಾಂಚ್ ಆಗ್ಬೇಕು, ಇಲ್ಲ ನಾವು ಲವ್ ಸಬ್ಜೆಕ್ಟ್ ಮೂಲಕ ಲಾಂಚ್ ಆಗ್ಬೇಕು, ಇಲ್ಲ ಪಕ್ಕಾ ಕಮರ್ಷಿಯಲ್ ಮಾಸ್ ಹಿಂಗ್ ಅನ್ಸುತ್ತೆ. ಈ ತರನೇ ಲಾಂಚ್ ಆಗ್ಬೇಕು ಅಂತ ಅನ್ಸಿದ್ ಯಾಕೆ? ಆಮೇಲೆ ಕತೆ ಆಯ್ಕೆಯಲ್ಲಿ
ಸರ್, ಆ್ಯಕ್ಚುಲಿ ನಾನು ಫಸ್ಟಿಂದನೂ ನಾನು ನನ್ನ ಒಂದು ಬುದ್ಧಿ ಮಟ್ಟದಲ್ಲಿ ನಾನು ಎಲ್ಲರನ್ನೂ ಅನಲೈಸ್ ಮಾಡ್ಕೊಂಡು ಬಂದಿದ್ದು. ದೊಡ್ಡ ದೊಡ್ಡ ಸ್ಟಾರ್ಗಳಿರಲಿ, ಯಾರನ್ನೇ ರಜನಿಕಾಂತು, ಶಿವಣ್ಣ, ಪೂಸರು, ಅಥವಾ ಈ ಥರ ಯಾರು ಶಾರುಖ್ ಖಾನು, ಈ ಥರ ಎಲ್ಲರೂ ನೋಡ್ಕೊಂಡು ಬಂದಾಗ ಯಶ್ ಅವರು ಎಲ್ಲರೂ ಬರ್ತಿದ್ದಂಗೆ ಏನೋ ದೊಡ್ಡ ಮಟ್ಟದಲ್ಲಿ ಅಥವಾ ಅಂದ್ರೆ ಏನಂತಾರೆ ತುಂಬ ದೊಡ್ಡ ದೊಡ್ಡ ಫೈಟ್ಸ್ ಆಗಲಿ, ದೊಡ್ಡ ದೊಡ್ಡ ಎಲಿವೇಶನ್ಸ್ ಆಗಲಿ ಹಂಗೆ ಬರಲಿಲ್ಲ. ಫಸ್ಟು ನಾನು ನಿಮ್ಮಲ್ಲಿ ಒಬ್ಬ ಅಂತ ತೋರಿಸ್ಕೊಳ್ಳೋ ಅಂಥ ಸ್ಕ್ರಿಪ್ಟ್ಗಳು, ಅಂದರೆ ಜನಕ್ಕೆ ಹತ್ರ ಆಗಬೇಕು. ಈ ಪಾತ್ರ ನನ್ನ ಅಣ್ಣನೋ ನನ್ನ ತಮ್ಮನೋ ನಾನೇನೋ ಅನ್ನೋ ಥರ ಪಾತ್ರಗಳನ್ನ ಮಾಡಿಕೊಂಡು ಜನಕ್ಕೆ ಹತ್ರ ಆಗಿ ಅವ್ರು ಬೆಳ್ಸೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಜನ ತೊಗೊಂಡೋಗ್ತಾರೆ, ಹೋಗು ನೆಕ್ಸ್ಟ್ ಈ ಥರ ಮಾಡು, ಈ ಥರ ಮಾಡು ಅಂದರೆ ಎಕ್ಸ್ಪೆಕ್ಟ್ ಮಾಡ್ತಾರೆ, ಈ ಥರ ಮಾಡಲಿ, ನೆಕ್ಸ್ಟು ಫ್ಯಾಮಿಲಿ ಸಬ್ಜೆಕ್ಟ್ ಮಾಡಲಿ, ಲಾರ್ಜರ್ ದನ್ ಲೈಫ್ ಮಾಡಲಿ ಅಂತ. ನಾನು ಬರ್ತಿದ್ದಂಗೆ ಲಾರ್ಜರ್ ದನ್ ಲೈಫ್ ಮಾಡಿದ್ರೆ ಯಾರಿಗೂ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಸೊ ನನ್ನ ಇಂಟೆನ್ಷನ್ ಇದ್ದಿದ್ದೆ ನಾನು ಜನಕ್ಕೆ ಹತ್ರ ಆಗುವಂಥ ಪಾತ್ರ, ಆ ಥರ ಘಟನೆಗಳು ಇರುವಂಥದ್ದು, ಆ ಥರ ಕಥೆ ಇರುವಂಥ ಸ್ಕ್ರಿಪ್ಟ್ನೇ ಮಾಡ್ಬೇಕಂತಿತ್ತು. ನಾನೇನು ಎಕ್ಸ್ಪೆಕ್ಟ್ ಮಾಡ್ತಿದ್ನೋ, ನಾನು ಏನು ನಾವು ಲಾಸ್ಟ್ ಸಿನಿಮಾ ಏನು ರಾಮ್ಗಢ ಆದಮೇಲೆ ನಾನು ನೆಕ್ಸ್ಟು ಪಕ್ಕಾ ಬೆಂಗಳೂರು ನೇಟಿವಿಟಿ ಸಬ್ಜೆಕ್ಟೇ ಮಾಡಬೇಕು ಅಂತ ನಾನು ಥಿಂಕ್ ಮಾಡ್ತಾ ಇದ್ದೆ. ಅದೇ ಥರ ಸ್ಕ್ರಿಪ್ಟು ನನ್ನ ಒಂದು ಅದೃಷ್ಟನ ಏನೋ ನನಗೆ ಬಂತು. ಸೊ ತುಂಬ ಖುಷಿ ಇದೆ ಈ ಸ್ಕ್ರಿಪ್ಟಲ್ಲಿ ಈ ಪಾತ್ರನ ನಾನು ಪ್ಲೇ ಮಾಡ್ತಿರೋದು. ಇನ್ನೊಂದೇನೆಂದರೆ ಎಷ್ಟೋ ಜನ ಹುಡುಗರಿಗೆ, ಹೊಸ ಹುಡುಗರಿಗೆ ಟೈಟ್ಲ್ ಕ್ಯಾರೆಕ್ಟರ್ ಮಾಡೋಕ್ಕೆ ಸಿಗಲ್ಲ. ಅವ್ರು ಏನೇನೋ ಬೇರೆ ಬೇರೆ ಯಾವುದೋ ಒಂದು ಕ್ಯಾರೆಕ್ಟರ್ಗಳು ಮಾಡಿಕೊಂಡು ಬಂದು ಬಂದು ಆಮೇಲೆ ಒಂದು ಟೈಟ್ಲ್ ಕ್ಯಾರೆಕ್ಟರ್ ಸಿಗುತ್ತೆ. ಬಟ್ ನನಗೆ ಲಾಂಚ್ಗೆನೆ ಟೈಟ್ಲ್ ಕ್ಯಾರೆಕ್ಟರ್ ಸಿಕ್ಕಿರೋದು ತುಂಬ ಅದೃಷ್ಟ, ನನಗೆ ತುಂಬ ಖುಷಿ ಆಗುತ್ತೆ.
ಎಸ್ ಎಸ್
ಈ ವಿಚಾರಕ್ಕೆ ಬಂದಾಗ ಒಂದು ಪಾಯಿಂಟ್ ನಾ ಹೇಳ್ಬೇಕು. ಇದು ಏನ್ ಕೋಇನ್ಸಿಡೆನ್ಸೋ ಗೊತ್ತಿಲ್ಲ ಬಿಟ್ವೀನ್ ನಮ್ಮ ನಿರ್ದೇಶಕರಿಗೂ ನಟನಿಗೂ ಏನು ಈ ಕಥೆ, ಈ ಪಾತ್ರ, ಹೀರೋ ಪಾತ್ರ ಏನಿದೆ ಇವ್ರಿಗೆ ಹೇಗ್ ಸೂಟ್ ಆಗಿದೆ ಅಂತ ಅಂದ್ರೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಒಂದು ಎಲ್ಲಾ ತರ ಭಾವನೆಗಳು, ನವರಸ ಅಂತ ಏನ್ ಹೇಳ್ತೀವಿ ಅಷ್ಟುನು ಸೆಕೆಂಡ್ಸ್, ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಇವ್ರು ತಗೊಂಡಿದ್ದಾರೆ. ಆ ರೀತಿ ಕಂಪೋಸ್ ಕೂಡ ಡೈರೆಕ್ಟರ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಾಮಿಡಿಯಿಂದ ಇಮಿಡಿಯೇಟ್ಲಿ ಸೀರಿಯಸ್, ಸೀರಿಯಸ್ ಇಂದ ಡ್ರಾಮಾ, ಏನೋ ಯಾರಿಗೋ ಒಂದು ಕಂತ್ರಿತನ, ಎಲ್ಲವುದು ಯಾವ ರೀತಿ ತೋರಿಸಿದ್ದಾರೆ ಅಂತಂದ್ರೆ ಪ್ರಾಯಶಃ ನೀವು ಕೇಳಿದ ಪ್ರಶ್ನೆಗೆ ಇವ್ರಿನ್ ಯಾವುದೇ ತರ ಲಾಂಚ್ ಆಗಿದ್ದಿದ್ರು ಅದ್ ಎಷ್ಟ್ರ ಮಟ್ಟಿಗೆ ವರ್ಕೌಟ್ ಆಗ್ತಿತ್ತೋ ನಂಗೆ ಗೊತ್ತಿಲ್ಲ. ಆಕ್ಷನ್, ಲವರ್ ಬಾಯೋ ಏನೋ ಗೊತ್ತಿಲ್ಲ. ಇದು ಮಾತ್ರ ಇವ್ರಿಗೆ ಯಾವ ನಡೆಯೋದ್ರಿಂದ ಹಿಡಿದು ಒಂದೊಂದು ಒಂದೊಂದು ಅವ್ರ ಕೈ ಯೂಸ್ ಮಾಡಿರೋದ್ರಿಂದ ಹಿಡಿದು ಈ ಪಾತ್ರ ಯಾವ ರೀತಿ ಇವ್ರಿಗೆ ಹೊಂದ್ಕೊಂಡಿದೆ ಅಂದ್ರೆ ಇದಕ್ಕಿಂತ ಬೆಟರ್ ಕ್ಯಾರೆಕ್ಟರ್ ನನ್ನ ಪ್ರಕಾರ ಚಂದನ್ ಅವ್ರಿಗೆ ಲಾಂಚ್ ಆಗೋದಕ್ಕೆ ಅಮೇಸಿಂಗ್ ಮೂವಿ ಅಂದ್ರೆ ಇಡೀ ಮೂವಿನ ಯಾವ ರೀತಿ ಕ್ಯಾರಿ ಮಾಡಿದ್ದಾರೆ ಅಂತ ಅಂದ್ರೆ ಯಶವಂತ್ ಅವರೇ, ಅನ್ಬಿಲೀವಬಲ್.
ಅದೆಲ್ಲ ಅದಕ್ಕೂ ರೀಸನ್ನು ನಮ್ಮ ಟೀಮು, ನನ್ನ ಕೋ ಆರ್ಟಿಸ್ಟ್ಗಳು, ನಮ್ಮ ತಾಯಿ ಕ್ಯಾರೆಕ್ಟರ್ ಮಾಡಿರೋರು, ನನ್ನ ಫ್ರೆಂಡ್ಸ್ ಕ್ಯಾರೆಕ್ಟರ್ ಮಾಡಿರೋರು, ಮೇಜರಾಗಿ ನನ್ನ ಪ್ರೊಡ್ಯೂಸರು, ನನ್ನ ಡೈರೆಕ್ಟ್ರು, ನನ್ನ direction team, technicians team. So ಇವರೆಲ್ಲರೂ ತುಂಬ ಅಥೆಂಟಿಕ್ ಆಗಿದ್ರು. ಅಂದರೆ ನಿಮಗೆ ಸರ್ ಇದು ಈ ಸೀನು ಹಿಂಗೆ ಮಾಡಿ ಅಂದಾಗ ನಾವೇನೋ ಇಮ್ಯಾಜಿನೇಷನಲ್ಲಿ ಆ್ಯಕ್ಟ್ ಮಾಡ್ಬಿಡ್ತೀವಿ. ಅಂದರೆ ಏನೇ ಮಾಡಿದ್ರು ಅಥೆಂಟಿಕ್ ಆಗಿ ಸರ್ ಇಲ್ಲ ಇದು ಹಿಂಗೆ ಇರಬೇಕು, ಈ ಪಾತ್ರ ಹಿಂಗೆ ಅಂದರೆ ಈ ಮೂಮೆಂಟಲ್ಲಿ ಹಿಂಗೆ ಬಿಹೇವ್ ಮಾಡಬೇಕು ಅಂದಾಗ ಅಥೆಂಟಿಸಿಟಿ ಇರುತ್ತೆ. ಮತ್ತು ಕರೆಕ್ಟ್ ಇದು ಹಿಂಗೆ ಇರಬೇಕು, ನ್ಯಾಚುರಲ್ಲಿ ಹಿಂಗೆ ಆಗುತ್ತೆ ಅನ್ನೋದೆಲ್ಲ ಚೆನ್ನಾಗಾಗುತ್ತೆ. ಸೊ ಅದಕ್ಕೆ ನನ್ನ ಟೀಮ್ಗೆ ನಾನು ತುಂಬ thanks ಹೇಳ್ತೀನಿ. ನನ್ನ ಕೋ ಆರ್ಟಿಸ್ಟ್ಗೆ, ನನ್ನ ಯಮುನಾ ಮೇಡಮ್ಗಂತೂ.
Oh my God.
ನಿಮಗೆ ಸಿನಿಮಾದಲ್ಲಿ ಮನೆ ಎಪಿಸೋಡ್ ಬಂದ್ರೆ ಮಾತ್ರ ನೀವು ಸಿನಿಮಾ ನೋಡ್ತಾ ಇದೀರಾ ಅನ್ಸಲ್ಲ. ಅಂದ್ರೆ ಎಲ್ಲ ಕಡೆನೂ ಹಂಗೆ ಅನ್ಸುತ್ತೆ, ಎಸ್ಪೆಷಲಿ ಮನೆ ಎಪಿಸೋಡು ಅಷ್ಟು ಜೆಲ್ಲಾಗಿದೆ ನಮ್ದು, ಇವ್ರದ್ದು, ನಮ್ಮ ತಾತನ ಕ್ಯಾರೆಕ್ಟರ್ದು.
ಡೆಫಿನೆಟ್ಲಿ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಇವ್ರು ದೊಡ್ಡ ಗುಣ ಆ ರೀತಿ ಹೇಳ್ತಾ ಇದ್ದಾರೆ, ಬಟ್ ಇಡೀ ಮೂವಿನ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಆಮೇಲೆ ಆಗ ಅಂದಾಕ್ಷಣಕ್ಕೆ ಇನ್ನೇನು ಇವ್ರು ನೋಡಲ್ಲ ಅಂತಲ್ಲ, ಅಲ್ಲಿ ಒಂದು ಲವರ್ ಬಾಯ್ನು ನೀವು ನೋಡ್ತೀರಾ, ಆ ಒಂದು ಸೆಗ್ಮೆಂಟು ಇದೆ, ಫೈಟಿಂಗ್ ಸೀನ್ಸು ಆಕ್ಷನ್ನು ನೋಡ್ತೀರಾ, ಕಂತ್ರಿತನನೂ ನೋಡ್ತೀರಾ, ಒಳ್ಳೆತನನೂ ನೋಡ್ತೀರಾ, ಅಳೋದ್ ನೋಡ್ತೀರಾ, ನಗದ್ ನೋಡ್ತೀರಾ, ಆಮೇಲೆ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಭಾವನೆಗಳನ್ನ ಬದಲಾಯಿಸೋದು ನೋಡ್ತೀರಾ. ಅಮೇಸಿಂಗ್. ಇವ್ರಿಗೂ ಡೈರೆಕ್ಟರ್ಗೂ ಇರುವಂತಹ ಒಂದು ಕಾಂಬಿನೇಷನ್ ಕತೆ ಹೇಗೆ ವರ್ಕೌಟ್ ಆಗಿದೆ ಅಂದ್ರೆ, ನನ್ನ ಪ್ರಕಾರ this movie ಇವ್ರಿಗೆ ಇವರ ಹಣೆ ಬರಾನೇ ಬದಲಾಗುತ್ತೆ ಖಂಡಿತ.
ಹೌದು ಸರ್, ಹೌದು, ಖಂಡಿತ. ಅಂದ್ರೆ ಈ ತರ ಸಿಗಲ್ಲ, ಹೆಂಗೆಂಗೋ ಮಾಡ್ಬೋದು, ಬಟ್ ಈ ತರ ಹತ್ರ ಆಗುವಂತ ಕತೆಗಳು ಸಿಗಲ್ಲ.
ಸಿಗಲ್ಲ. ಕ್ಲೈಮ್ಯಾಕ್ಸ್ ಸೀನಲ್ಲಿ ಇಡೀ ಸೆಟ್ ಚಪ್ಪಾಳೆ ಹೊಡೆದಿದ್ದಾರೆ. ಅಷ್ಟ್ರ ಮಟ್ಟಿಗೆ ಕಂಟಿನ್ಯೂಸ್. ಎಷ್ಟು ನಿಮಿಷದದು?
ಅದೊಂದು 7-8 ನಿಮಿಷ ಇರ್ಬೇಕು.
ನಾನ್ ಸ್ಟಾಪ್ ಅಷ್ಟು ಡೈಲಾಗ್, ಒಂದು ಕಡೆ ಒಂದು ಮಿಸ್ಟೇಕ್ ಇಲ್ಲ, ರೀಟೇಕ್ ಇಲ್ಲ. ಏನ್ ಚೆನ್ನಾಗಿ ಬಂತು ಅಂತ ಅಂದ್ರೆ ಅದು ಎಲ್ಲರೂ ಎದ್ ನಿಂತ್ಕೊಂಡು ಅವ್ರವ್ರ ಜಾಗದಲ್ಲಿ ಎದ್ ನಿಂತ್ಕೊಂಡು ಚಪ್ಪಾಳೆ ಹೊಡೆದಿದ್ದಾರೆ. ಅಷ್ಟ್ರ ಮಟ್ಟಿಗೆ ಬಂದಿದೆ.
ಆ್ಯಕ್ಚುಲಿ ಅವತ್ತು ಆ ಸೀಕ್ವೆನ್ಸ್ ಶೂಟ್ ನಡೆಯುವಾಗ ನಾನು ಕೂಡ ಹೋಗಿದ್ದೆ. ನಾನು ನಮ್ಮನೆಯವ್ರು ಇಬ್ಬರು ಹೋಗಿದ್ವಿ. ನಡೀತಾ ಇತ್ತು ಶೂಟಿಂಗ್, ಗೊತ್ತು ನಾವು ಆರ್ಟಿಸ್ಟ್ಗಳು, ಈ ಶೂಟಿಂಗ್ ಅಂತ ಗೊತ್ತು, ಸೀನ್ ನಡೀತಾ ಇದೆ ಅಂತ ಗೊತ್ತು. ಇದು ನಾನು ಅಲ್ಲಿ ಸ್ವಲ್ಪ ದೂರ ನಿಂತ್ಕೊಂಡಿದ್ದೆ, ಕೂತ್ಕೊಂಡಿದ್ದೆ. ಇವನ್ ಸೀನ್ ನಡೀತಾ ಇದೆ, ಆ ಮಾತಾಡ್ತಾ ಮಾತಾಡ್ತಾ ಇವನು ಅಳಕ್ಕೆ ಸ್ಟಾರ್ಟ್ ಮಾಡಿ ನನಗೆ ಇಲ್ಲಿ ಅಳಕ್ಕೆ ನನಗೆ ತಡಿಯೋಕೆ ಆಗ್ತಾ ಇಲ್ಲ. ಆ ಕಡೆ ತಿರ್ಕೊಂಡು ನಾನು ಹಿಂಗೆ ಅಳ್ತಾ ಇದ್ದೀನಿ. ಅಂದರೆ ಆ ರೀತಿ ಇದೆ ನಿಮ್ಗೆ ಹಂಗೆ.
ಸೊ ಇದ್ರಲ್ಲೇ ತಿಳ್ಕೊಬೋದು. ಇಲ್ಲಿ ನಮ್ಗೆ ಗೊತ್ತು, ನಾವು ಆರ್ಟಿಸ್ಟು, ಅವರು ಸಿನಿಮಾ ಶೂಟಿಂಗು ಎಲ್ಲ ಗೊತ್ತು. ಆದ್ರೂ ಇವ್ರ ಕಣ್ಣಲ್ಲಿ ಆ ಸನ್ನಿವೇಶ, ನಾನು ಪಾತ್ರ ಮಾಡ್ತಿರೋ ರೀತಿ ಅನ್ನೋದಕ್ಕಿಂತ ಆ ಸನ್ನಿವೇಶ, ಸಿನಿಮಾದಲ್ಲಿ ಬರೋ ಆ ಎಲಿಮೆಂಟು ನಮ್ಮ ತಾಯಿ ಕಣ್ಣಲ್ಲಿ ನ್ಯಾಚುರಲ್ ಆಗಿ ನೀರು ಆಚೆ ತರ್ಸಿ.
ಕ್ಲೈಮ್ಯಾಕ್ಸ್ ನಲ್ಲಿ ಎಲ್ರನ್ನೂ ಅಳಿಸ್ತೀರಾ ಅಂತ ಆಯ್ತು.
ಓ ಎಸ್,
ಖಂಡಿತ.
ಸರ್, ಕಣ್ಣು ತೇವ ಮಾಡ್ಕೊಳ್ದೆ ಖಂಡಿತ ಯಾರೂ ಬರಲ್ಲ ಸರ್, ಅಷ್ಟು ಕನೆಕ್ಟ್ ಆಗುತ್ತೆ.
ಸೊ ಅಷ್ಟು ಕನೆಕ್ಟ್ ಆಗುತ್ತೆ ಸಿನಿಮಾ.
ಡೆಫಿನೆಟ್ಲಿ. ಇವರು ಸಿನಿಮಾ ಮುಗಿದ್ಮೇಲೆ ನಾನು ಭೇಟಿ ಮಾಡಕ್ ಬಂದ್ರು. ಏನಾದ್ರೂ ಇಂಟರ್ಮಿಷನ್ ಅಲ್ಲಿ ಮೀಟ್ ಮಾಡಕ್ ಬಂದಿದ್ದಿದ್ರೆ ಖಂಡಿತ ಹೇಳ್ತೀನಿ ಒಂದ್ 4 ಏಟ್ ಬಿದ್ದಿರೋದು. ಅಷ್ಟು ನಂಗೆ ಒಂದು ಹೇಟ್ರೇಟ್ ಬಂದ್ಬಿಡ್ತು, ಇಂಥ ಮಕ್ಕಳು ಹುಟ್ಟಿದ್ರೆಷ್ಟು ಬಿಟ್ರೆಷ್ಟು ಅನ್ನೋ ಮಟ್ಟಿಗೆ ಆ ಥರ ಪಾತ್ರ ತಗೊಂಡೋಗಿದ್ದಾರೆ ಡೈರೆಕ್ಟರ್. ತುಂಬಾ ಚೆನ್ನಾಗಿ ಜೆಲ್ಲಾಗಿದೆ ಇದು ಪಾತ್ರಕ್ಕೂ ಕತೆಗೂ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ.
ಒಂದು ಗಿನ್ನಿಸ್ ರೆಕಾರ್ಡ್ ಮಾಡಿದ್ದೀರಾ ಅಂತ ಕೇಳ್ಪಟ್ಟೆ. ಸೊ ರಂಗಭೂಮಿಯಲ್ಲಿ ಫಸ್ಟ್ ಎಲ್ಲ ಮಾಡ್ತಾ ಇದ್ರಿ, ಅಲ್ಲೆಲ್ಲ ಕೆಲಸ, ಅಲ್ಲೊಂದು ಗಿನ್ನಿಸ್ ದಾಖಲೆ ಆಗಿದೆ, ಏನಾಗಿದೆ ಅಂತ?
ಸರ್, ಗಿನ್ನಿಸ್ ದಾಖಲೆ ಅನ್ನೋದಕ್ಕಿಂತ India book of records ಅಲ್ಲಿ record, sorry, Asia book of records ಅಲ್ಲಿ ರೆಕಾರ್ಡ್ಸ್ ಆಗಿದೆ.
Asia book of records.
ಏನಂದ್ರೆ ಇದು 2019 ವಿಶ್ವ ರಂಗಭೂಮಿ ದಿನದ ಪ್ರಯುಕ್ತ ರವೀಂದ್ರ ಕಲಾಕ್ಷೇತ್ರದಲ್ಲಿ ದಶಾನನ ಅಂತ ಒಂದು ನಾಟಕನ ನಾನು ಪ್ಲೇ ಮಾಡಿದ್ದೆ. ಅದನ್ನು ಬರೆದಿದ್ದು SLN ಸ್ವಾಮಿ ಅಂತ, ಅವರೇ ಬರೆದು ಡೈರೆಕ್ಟ್ ಮಾಡಿದ್ದು. ಅದರ ವಿಶೇಷತೆ ಏನು ಅಂದರೆ, ರಾವಣಂಗೆ ಅದು ಜಯ ವಿಜಯರಿಗೆ ವಿಷ್ಣು ಶಾಪ ಕೊಡ್ತಾರೆ, ನೀವು ನಮ್ಮ ಶತ್ರುಗಳಾಗಿ ಹುಟ್ಟಿ ಅಂತ. ಅಲ್ಲಿಂದ ಕತೆ ಸ್ಟಾರ್ಟ್ ಆದ್ರೆ ಅಲ್ಲಿಂದ ಹಿರಣ್ಯಾಕ್ಷ, ಹಿರಣ್ಯಕಶ್ಯಪ, ರಾವಣನ ಯಂಗೇಜು, ರಾವಣನ ಮಿಡ್ ಏಜು, ಆಮೇಲೆ ಲಾಸ್ಟ್ ಅವನು ಸಾಯೋ ತನಕ ಇದಿಷ್ಟು ಪಾತ್ರಗಳನ್ನ ಒನ್ ಮ್ಯಾನ್ ಶೋ ಆಗಿ ಪ್ಲೇ ಮಾಡಿದ್ದೆ. ಇದ್ರ ಡ್ಯೂರೇಷನ್ ಬಂದು 3 ಅವರ್ 14 ನಿಮಿಷ ಇತ್ತು. ಯಾವುದೇ ಆರ್ಟಿಸ್ಟ್ ಇರಲ್ಲ ಸ್ಟೇಜ್ ಮೇಲೆ. ನಾನೊಬ್ನೇ ಎಲ್ಲಾನು ಕ್ಯಾರಿ ಮಾಡಿಕೊಂಡು ಇಡೀ ರಾವಣನ ಜೀವನನ ನಾನೊಬ್ನೇ ಕಟ್ಕೊಟ್ಟಿದ್ದು ಆ ನಾಟಕ
3 ಅವರ್.
3 ಅವರ್ 14 ನಿಮಿಷ.
3 ಅವರ್ 14 ನಿಮಿಷ. ಸೊ ಇದು ಇಡೀ ನಾಟಕ ರೌದ್ರ ರಸದಲ್ಲೇ ಇರುತ್ತೆ. ಅಂದ್ರೆ ನಿಮಗೆ ತುಂಬಾ ಪೀಕಲ್ಲೇ ಇರುತ್ತೆ ನಾಟಕ ಕಟ್ಕೊಟ್ಟಿರೋದು. ಸೊ ಇದು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ರೆಕಾರ್ಡ್ ಆಗಿತ್ತು. ಇದು ನಾನು ಮಾಡಿರುವಂಥ ಒಂದು ಸಣ್ಣ ಅಚೀವ್ಮೆಂಟ್.
ನೈಸ್,
ಸಣ್ಣದಲ್ಲ, ದೊಡ್ಡ ಅಚೀವ್ಮೆಂಟ್.
ಎಸ್ ನೈಸ್. ಅಂದ್ರೆ ಅಷ್ಟೊಂದು ಅವರು ಸ್ಟೇಜ್ ಮೇಲೆ ಆಕ್ಟ್ ಮಾಡಬೇಕು ಅಂತಂದ್ರೆ ಕರೆಕ್ಟ್ ಕರೆಕ್ಟ್.
3 ಗಂಟೆಗಳ ಕಾಲ ಒಬ್ಬರಿಗೆ ಅಷ್ಟು ಮಾಡೋದು.
ಅದು ಡೈಲಾಗ್ ಹೇಳ್ಕೊಂಡು ನಿಮ್ಗೆ
ಆಮೇಲೆ ಇನ್ನೊಂದೇನು ಅಂದ್ರೆ ಸರ್, ಅದು ಇವಾಗ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಏನೇ ಒಂದು ಒಂದು ನಾಟಕ ಆಗ್ಲಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಸ್ಟಾರ್ಟಿಂಗ್ ರೇಂಜ್ ಅಲ್ಲಿ ಇರುತ್ತೆ, ಅಲ್ಲಿಂದ ಆಚೆನೆ ಹೊಡ್ಕೊಂಡು ಹೋಗ್ಬೇಕೆಲ್ಲ ರೌದ್ರ ರಸನೆ.
ಹ್ಮ್ ಹ್ಮ್ ಹ್ಮ್
ಅದು ಅತಿ ಸುದೀರ್ಘ ನಾಟಕ, ಒನ್ ಮ್ಯಾನ್ ಶೋ ಫಸ್ಟ್ ಹೆಸರಲ್ಲಿ ಇದೆ. ಅತಿ ಸಣ್ಣ ನಾಟಕ 17 ಸೆಕೆಂಡ್, ಅದೇ ದಿನ
ಅದೇ ದಿನ.
ಹ್ಮ್ ಹ್ಮ್.
17 ಸೆಕೆಂಡ್ಸ್ ಅಲ್ಲಿ ಒಂದು ನಾಟಕ, ಅದರಲ್ಲೂ ಮಾಡಿ ಅದು ರೆಕಾರ್ಡ್ ಆಗಿದೆ.
ವಾವ್.
ಮೇಡಮ್, ಈಗ ನೀವು ಸಿಕ್ಕಾಪಟ್ಟೆ ಪಾತ್ರಗಳನ್ನ ಮಾಡಿದ್ದೀರಾ ಸಿನಿಮಾಗಳಲ್ಲೆಲ್ಲ. ಸೊ ಈ ಒಂದು ಸಿನಿಮಾದಲ್ಲಿ ನಿಮ್ಮ ಪಾತ್ರ ಒಂದು ತುಂಬಾ ಒಂದು ಬ್ಲೈಂಡ್ ಮದರ್ ಆಗಿರ್ತೀರಾ ಇಲ್ಲ ರೌದ್ರಾವತಾರದ ಮದರ್ ಆಗಿರ್ತೀರಾ, ಹಿಂಗೆ ಅಂತ ಈ ಸಿನಿಮಾದಲ್ಲಿ?
ತುಂಬಾ ತುಂಬಾ ಸರಳ ಕುಟುಂಬದ ಒಂದು ಹೆಣ್ಣು. ಗಂಡು ಇರಲ್ಲ, ಗಂಡ ಇರಲ್ಲ, ಇವನೇ ಸರ್ವಸ್ವ, ಮಗನೇ ಸರ್ವಸ್ವ, ಆ ರೀತಿ ಬದುಕುವಂಥದ್ದು. ಕುರುಡು ಪ್ರೇಮ ಇರುತ್ತೆ ಗೊತ್ತಾ, ಈಗ ಧೃತರಾಷ್ಟ್ರನ ಪ್ರೇಮ ಅವನ ಮಕ್ಕಳ ಮೇಲೆ, ಅದೇ ಥರ ಮಗ ಏನು ಮಾಡಿದ್ರು ಸರಿ ಅನ್ನೋ ಥರದ್ದು. ಇದರಲ್ಲಿ ಒಂದು ಸಂದೇಶ ಇದೆ ಸಮಾಜಕ್ಕೆ. ಅಂದರೆ ಮಕ್ಕಳಿಗೆ ಪ್ರೀತಿ ಎಷ್ಟು ಕೊಡಬೇಕೋ ಅಷ್ಟು ಕೊಡಬೇಕು, ಬುದ್ಧಿ ಹೇಳೋ ಕಡೆ ಬುದ್ಧಿ ಹೇಳಬೇಕು. ಆ ಒಂದು ಪಾತ್ರ ತುಂಬಾನೇ ಚೆನ್ನಾಗಿದೆ. ನಂದಂತೂ ತುಂಬ ವಿಭಿನ್ನವಾಗಿದೆ ಬೇರೆ ಚಲನಚಿತ್ರಗಳಿಗೆ ಅಥವಾ ಧಾರಾವಾಹಿಗಳಿಗೆ ನಾನು ಇದುವರೆಗೂ ಮಾಡಿರೋದು ಕಂಪೇರ್ ಮಾಡಿದಾಗ ಇದು ಸಂಪೂರ್ಣವಾಗಿ ವಿಭಿನ್ನವಾಗಿದೆ. ತುಂಬ ಚೆನ್ನಾಗಿದೆ ಪಾತ್ರ. ನಾನು ಭಾಳ ಎಂಜಾಯ್ ಮಾಡಿಕೊಂಡು ಇದರಲ್ಲಿ ನಟಿಸಿದ್ದೀನಿ.
ಬೈದಿದ್ದೀರಾ ಸಖತ್ತಾಗಿ?
ಏ ಸಿಕ್ಕಾಪಟ್ಟೆ ಬೈಯೋದಿಲ್ವಲ್ಲ ಮಗ, ನಾನು ಹಸ್ಕೊಂಡಿರ್ತೀನಿ ಬೇಕಾದ್ರೆ ನೀನ್ ತಿನ್ನಪ್ಪ ಅನ್ನೋ ದಡ್ಡ ತಾಯಿ.
ಕುರುಡು ಪ್ರೇಮ ಬೈದಿಲ್ಲ? ಓಕೆ ಓಕೆ, ನಾನು ಯಾರಿಗೂ ಹೊಡೆದು ಬಂದಿದೆ ಅಂದ್ರೂ ಆಯ್ತು ಬಿಡು, ಹೊಡೆದಿದ್ದು ಹೊಡೆದಿದೆ ಅಷ್ಟೇ, ಆ ಥರ ವಾದ ಮಾಡುವಂಥದ್ದು.
ಅವನೇ ತಪ್ಪಿರತ್ತೆ, ನನ್ನ ಮಗನ್ ತಪ್ಪಿಲ್ಲ. ಆ ಥರ ಆ ಥರ ಆ ಥರ.
ಓಕೆ ಓಕೆ ಮೇಡಮ್, ಈಗ ಮಗಂಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ, ಸಿನಿಮಾಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ, ಪ್ರಮೋಷನಲ್ಲೂ ಕೂಡ ಭಾಗಿಯಾಗಿದ್ದೀರಾ. ಜೂನ್ 27ಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಮಗನ್ನ ದೊಡ್ಡ ಸ್ಕ್ರೀನಲ್ಲಿ ಹೀರೋ ಆಗಿ ನೋಡೋಕೆ ಎಷ್ಟು ಕಾತ್ರದಿಂದ ಕಾಯ್ತಾ ಇದ್ದೀರಾ? ಅಂಡ್ ಜೂನ್ 27ಕ್ಕೆ ಜನಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
2 7 9 9 ನಂಬರ್ ಲಕ್ಕಿ ನಂಬರು ಎಲ್ರಿಗೂ. ಆಕ್ಚುಲಿ 100 ಇಲ್ಲ ಸರ್,
ಅಸ್ಟ್ರಾಲಜಿ ಎಲ್ಲ ಹೇಳ್ತೀರಾ ನೀವು?
ಇಲ್ಲ ಇಲ್ಲ ಇಲ್ಲ.
ಹಾಗೇನು ಹೇಳಲ್ಲ.
ಲಕ್ಕಿ ನಂಬರ್ ಇವನ್ಗೂ ಕೂಡ ಅದು 9 ಅನ್ನೋದೇ, 9 ಅನ್ನೋದೊಂದು ಶಕ್ತಿ ಇದೆ 9ಕ್ಕೆ.
ಓಕೆ,
ಸೊ ಬರ್ತಾ ಇದೆ. ದೊಡ್ಡ ಸ್ಕ್ರೀನಲ್ಲಿ ನೋಡೋಕೆ ತುಂಬ ಖುಷಿ ಪಡ್ತಾ ಇದ್ದೀನಿ. ಇವನ್ ಮೇಲೆ ಭರವಸೆ ಇಟ್ಟು ಜಯರಾಮ್ ಸರ್ ಒಂದಷ್ಟು ಹಣ ಹೂಡಿ ಒಂದು ಪ್ರೊಡ್ಯೂಸರ್ ಸರು ಇದು ಮಾಡಿದ್ದಾರೆ. ಅಂಥ ಪ್ರೊಡ್ಯೂಸರ್ಗೆ ಒಳ್ಳೇದಾದರೆ ಇನ್ನೊಂದಷ್ಟು ಸಿನಿಮಾಗಳು ಬರುತ್ತೆ, ಇನ್ನೊಂದಷ್ಟು ಕುಟುಂಬಗಳು ಉಳ್ಕೊಳ್ಳುತ್ತೆ. ಈ ಪಿಕ್ಚರ್ ಅಂತ ಪಿಕ್ಚರ್ಗೋಸ್ಕರ ಕನಸ್ಕೊಂಡು ಕಟ್ಕೊಂಡಿರೋಂಥ ದೊಡ್ಡ ಕನಸುಗಾರರು ನಮ್ಮ ನಿರ್ದೇಶಕರು ವೀರೇಶ್ ಅವರು, ಅವ್ರ ಹಿಂದೆ ಇರೋಂಥ ಡೈರೆಕ್ಷನ್ ಟೀಮ್ ಅವರು, DOP team ಅವರು, ನಮ್ಮ ಒಂದಷ್ಟು ಜನ, ನಮ್ಮ ಇಡೀ ನಮ್ಮ ಫ್ಯಾಮಿಲಿ, RajaRathnakara ಫ್ಯಾಮಿಲಿ ಏನಿದೆ ಬಹಳಷ್ಟು ಕನಸುಗಳನ್ನ ಹೊತ್ಕೊಂಡಿದ್ದಾರೆ. ನಾವು ಬರೀ ಆರ್ಟಿಸ್ಟ್ ಆಗಿ ಆ್ಯಕ್ಟ್ ಮಾಡೋವಾಗೆಲ್ಲ ಏನನ್ಕೊ ಒಂದು ಸಿನಿಮಾ ಬರುತ್ತೆ, ಹಿಂಗೆ ನಮ್ಮ ಪಾರ್ಟ್ ಏನಿದೆ ಮುಗಿಸ್ಕೊಂಡು ಬಂದ್ಬಿಡ್ತಿದ್ವಿ. ಯಾವಾಗ ಇವನು ಸಿನಿಮಾದಲ್ಲಿ ತೊಡಗಿಸ್ಕೊಂಡ್ಮೇಲೆ ಈ ಪೋಸ್ಟ್ ಪ್ರೊಡಕ್ಷನ್ ಕೆಲಸ, ಈ ಪ್ರಮೋಷನ್ಸು ಎಲ್ಲ ಏನು, ಹಗ್ಲು ರಾತ್ರಿ ಆಫೀಸ್ಗೆ ಹೋಗೋದು, ಎಲ್ಲರೂ ನಿದ್ದೆಗೆ ಇಟ್ಕೊಂಡು ಅಲ್ಲೇನು ಮಾಡೋದು, ಇದೇನು ಮಾಡೋದು, ಅಲ್ಲಿ ಹೋಗೋಣ, ಇಲ್ಲಿ ಬರೋಣ, ಇಲ್ಲಿ ಆ ಚರ್ಚೆ ಅದೆಲ್ಲ ನನಗೆ ಗೊತ್ತಾಗ್ತಾ ಇರುತ್ತಲ್ವ. ಇಷ್ಟು ಕಷ್ಟ ಇದೆಯಾ ಒಂದು ಸಿನಿಮಾ ಬರೋದಕ್ಕೆ. ಆ ಪೋಸ್ಟ್ ಪ್ರೊಡಕ್ಷನ್ ಸಿನಿಮಾ ಮುಗಿಸೋದು ಒಂಥರ ಕಷ್ಟ ಆದರೆ ಅದಾದ ಮೇಲೆ ಇನ್ನೊಂದಷ್ಟು ಪ್ರೋಸೆಸ್ ಇದೆಯಲ್ಲ, ಅದು ಬಹಳ ಕಷ್ಟ. ಅಲ್ಲಿಂದ ತೆರೆ ಮೇಲೆ ಚಿತ್ರಮಂದಿರಕ್ಕೆ ಬರೋವರೆಗೂ ಇರೋದೊಂಥರ ಕಷ್ಟ, ಚಿತ್ರಮಂದಿರ ಬಂದ್ಮೇಲೆ ಒಂಥರ ರೀಚ್ ಆಗೋದೊಂದು ಕಷ್ಟ. ಹಾಗಾಗಿ ನಮ್ಮ ಇಡೀ RajaRathnakara ನಮ್ಮ ಫ್ಯಾಮಿಲಿ ಏನಿದೆ ತುಂಬ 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 ಕಷ್ಟಪಟ್ಕೊಂಡು ಜೊತೆಗೆ ಇಷ್ಟದ ಜೊತೆಗೆ ಈ ರಾಜ ರತ್ನಾಕರನ ನಿಮ್ಮ ತೆರೆ ಮೇಲೆ ತರ್ತಾ ಇದ್ದಾರೆ. ಈ ನಮ್ಮ ಫ್ಯಾಮಿಲಿ ಮೇಲೆ ಕರ್ನಾಟಕದ ಜನತೆಯ ಪ್ರೀತಿ, ಹರಕೆ, ಹಾರೈಕೆ, ಆಶೀರ್ವಾದ. ಯಾರು ಏನೇ ಮಾಡಿದ್ರು ಫೈನಲಿ ಪ್ರೇಕ್ಷಕರು, ಜನತೆ ಅವ್ರ ಕೈ ಹಿಡಿದ ಮೇಲೆ ಎತ್ತಿದ್ರೆ ಮಾತ್ರ ಎಲ್ಲರ ಮೇಲೆ ಬರೋಕ್ಕೆ ಸಾಧ್ಯ. ದಯವಿಟ್ಟು ಬನ್ನಿ, ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ, ನಮ್ಮ ಫ್ಯಾಮಿಲಿನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ.
ನಿಮ್ಮ ಒಂದು ಇನ್ವಿಟೇಷನ್.
ಈಗ ನೀವು 100-150 ರೂಪಾಯಿ ಕೊಟ್ಟು ಥಿಯೇಟ್ರಿಗೆ ಬರ್ತೀರಾ. ಈಗ ಥಿಯೇಟ್ರಿಗೆ ಬರೋದೇ ತುಂಬ ಕಷ್ಟ ಆಗಿರೋ ಟೈಮಲ್ಲೂ ತುಂಬ ಜನ ಬರ್ತೀರಾ. ನಾನು ಪ್ರಾಮಿಸ್ ಮಾಡ್ತೀನಿ, ನಾನು ಸಿನಿಮಾಲಿ ಹಂಗೆ ಹಿಂಗೆ ಅಂತ ಸುಮ್ಮನೆ ಏನೇನೋ ಹೇಳಲ್ಲ. ಬಟ್ ನಿಮ್ಮ 100-150 ರೂಪಾಯಿಗೆ ನಾವು ಒಂದು ಏನಂತೀರ, ಒಂದು ಬೆಲೆ ಕೊಟ್ಟೆ ಕಳಿಸ್ತೀವಿ, ಒಂದು ವ್ಯಾಲ್ಯೂ ಕೊಟ್ಟೆ ಕಳಿಸ್ತೀವಿ. ನಮ್ಮ ಸಿನಿಮಾಲ ಆ ಕೆಪಾಸಿಟಿ ಇದೆ. ಮೊದಲು ನೀವು ಬರೋಕ್ಕೆ ಮುಂಚೆ ಯೂಟ್ಯೂಬಲ್ಲಿ ನಮ್ಮ ಕಂಟೆಂಟ್ಸ್ ಬಂದಿದೆ. ಸುಸುರುಬತ್ತಿಯಿಂದ ಸಾಂಗ್ ರಿಲೀಸ್ ಆಗಿದೆ, ಸುಂದರಿ ಸುಕುಮಾರಿ ಅಂತಿದೆ, ಈ ಮಾನವ ಅಂತಿದೆ, ಟ್ರೈಲರು ರಿಲೀಸ್ ಆಗುತ್ತೆ. ಎಲ್ಲ ಕಂಟೆಂಟ್ಸು ನೋಡಿ ಒಂದ್ಸತಿ ನೀವು ಬನ್ನಿ, ಖಂಡಿತವಾಗ್ಲೂ ನಿಮ್ಮ ಫ್ಯಾಮಿಲಿ ನೀವು ಕರ್ಕೊಂಡು ಬಂದೇ ಬರ್ತೀರಾ.
ಹೌದು.
ಇದು ನನ್ನ ಪ್ರಾಮಿಸ್ ನಿಮಗೆ. ನೀವು ಬಂದು ನೋಡಿ, ನೀವು ಖಂಡಿತ ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಬಂದೇ ಬರ್ತೀರಾ. 27ಕ್ಕೆ ರಿಲೀಸ್ ಆಗುತ್ತೆ. ನಮ್ಮ ಕಂಟೆಂಟ್ಸ್ ನೋಡಿ, ನಮ್ಮ ಹತ್ರ ಸ್ಟಫ್ ಇದೆ, ನಮ್ಮ ಹತ್ರ ವಿಚಾರ ಇದೆ, ಇವ್ರು ಚೆನ್ನಾಗಿ ಮಾಡಿರ್ತಾರೆ ಅಂತ ಅನ್ಸಿದ್ರೆ ಥಿಯೇಟರ್ಗೆ ಬಂದು cinema.
Super, thank you so much. ಫಿಲ್ಮಿಬೀಟ್ಗೆ ಎಷ್ಟೊತ್ತು ಟೈಮ್ ಕೊಟ್ಟು ಮಾತಾಡಿದ್ದೀರಾ, ಒಂದಷ್ಟು ವಿಚಾರಗಳನ್ನೆಲ್ಲ ಕೂಡ ಹಂಚ್ಕೊಂಡಿದ್ದೀರಾ. ಆ್ಯಂಡ್ ಆಲ್ the best, ನಿಮಗೆ ಒಳ್ಳೇದಾಗಲಿ. ಮುಂದೆ ಒಂದಷ್ಟು ಸಿನಿಮಾಗಳು ಮಾಡಿ ನಮ್ಮನ್ನು ಹಾಗೆ ಕೂಡ ಎಂಟರ್ಟೈನ್ ಮಾಡಿ. Thank you madam, ನೀವು ಕೂಡ ಬಂದು ಜಾಯ್ನ್ ಆದಕ್ಕೆ thank you so much.
Thank you, thank you, thank you sir, thank you sir.
Thank you, thank you so much.
Thank you. Yes, ನೋಡಿದ್ರಲ್ಲ RajaRathnakara team ಎಷ್ಟು ಮಟ್ಟಿಗೆ ಮಾತನಾಡಿದ್ರು ಅಂತ.
Thank you.
ಜೂನ್ 27ಕ್ಕೆ ನಿಮ್ಮ ನಿಯರೆಸ್ಟ್ ಥಿಯೇಟ್ರಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತದೆ. ಪ್ರತಿಯೊಬ್ಬರು ಕೂಡ ಹೋಗಿ ನಿಮ್ಮ ನಿಯರೆಸ್ಟ್ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಹೇಳ್ತಾ, ಎಪಿಸೋಡ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat kannada.